ಈಗಾಗಲೇ ಬೆಂಗಳೂರು ಸಂಚಾರ ಪೊಲೀಸ್ ವತಿಯಿಂದ ಬಹಳ ಒಂದು ಎಲಾಬ್ರೇಟ್ ಬಂದೋಬಸ್ತ್ ಅರೇಂಜ್ಮೆಂಟ್ಸನ್ನು ಮಾಡಿದ್ದೀವಿ. ನಮಗೆ ಬಹುಮುಖ್ಯವಾಗಿ ಜನ ಸಂದಣಿಯರ ಜಾಗಗಳೇನಂತ ಹೇಳಿದ್ರೆ ಬ್ರಿಗೇಡ್ ರಸ್ತೆ, ಎಮ್ ಜಿ ರಸ್ತೆ ಮತ್ತು ಸುತ್ತಮುತ್ತಲಿನ ರಸ್ತೆ ಅಂದರೆ Residency road, Rest House Park road, Saint Mark's road, Residency road. ಅಲ್ಲಿ ನಾವು ಸಂಪೂರ್ಣವಾಗಿ ಸಂಚಾರನ ನಿರ್ಬಂಧ ಮಾಡಿದ್ದೀವಿ. ಎಮ್ ಜಿ ರಸ್ತೆಯಲ್ಲಿ ಅನಿಲ್ ಕುಂಬ್ಳೆ ಜಂಕ್ಷನಿಂದ ಹಿಡಿದು ಟ್ರಿನಿಟಿ ಸರ್ಕಲ್ವರೆಗೆ, ಮತ್ತು ಅದೇ ರೀತಿ ಬ್ರಿಗೇಡ್ ರಸ್ತೆ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಜಂಕ್ಷನ್ನಿಂದ ಹಿಡಿದು ಒಪೆರಾ ಜಂಕ್ಷನ್ವರೆಗೆ. ಆಮೇಲೆ ಕೆಲವು ಕಡೆ ನೋ ಪಾರ್ಕಿಂಗನ್ನು ಮಾಡಿದ್ದೀವಿ. ಅದು ಎಮ್ ಜಿ ರಸ್ತೆ, Residency road, Saint Mark's road ಇತ್ಯಾದಿ ಕಡೆ. ಅದೇ ರೀತಿ ಹಂಡ್ರೆಡ್ ಫೀಟ್ ರೋಡ್ ಇಂದಿರಾನಗರ, ಅಲ್ಲಿ ಕೂಡ ನಾವು ಟ್ವೆಲ್ತ್ ಮೇನು ಮತ್ತು ಹಂಡ್ರೆಡ್ ಫೀಟ್ ರೋಡಲ್ಲಿ ನಾವು ಕೆಲವು ಪಾರ್ಕಿಂಗ್ ರೆಸ್ಟ್ರಿಕ್ಷನ್ಸನ್ನು ಮಾಡಿದ್ದೀವಿ. ಮಹದೇವಪುರ ಫಿನಿಕ್ಸ್ ಸಿಟಿ ಮಾಲ್ ಏನಿದೆ ಅಲ್ಲಿ ನಾವು ಪಾರ್ಕಿಂಗ್ ರೆಸ್ಟ್ರಿಕ್ಷನ್ಸ್ ಮಾಡಿದ್ದೀವಿ. ಕೋರ್ಮಂಗ್ಲದಲ್ಲಿ ನಮ್ಮ ಯುಕೋ ಬ್ಯಾಂಕ್ ಜಂಕ್ಷನ್ ಏನು ನೆಕ್ಸಸ್ ಮಾಲ್ ಇದೆ, ಅಲ್ಲಿಂದ ಹಿಡಿದು ಕೋರಮಂಗಲ ಮೇನ್ ರೋಡಲ್ಲಿ ಸಂಚಾರ ನಿರ್ಬಂಧ ಇರುತ್ತೆ. ಅದೇ ರೀತಿ ನ್ಯಾಷನಲ್ ಗೇಮ್ಸ್ ವಿಲೇಜಿಂದ ವೈಡಿ ಮಠ ರಸ್ತೆ ಅಲ್ಲಿ ಕೂಡ ಸಂಚಾರ ನಿರ್ಬಂಧ ಇರುತ್ತೆ. ಮತ್ತು ಕೋರಮಂಗಲ ಸುತ್ತಮುತ್ತ ಪ್ರದೇಶಗಳಲ್ಲಿ ಸಂಚಾರ ಪಾರ್ಕಿಂಗ್ ನಿಲ್ದಾಣ ನಿರ್ಬಂಧ ಇರುತ್ತೆ. ಆಮೇಲೆ ಮಾಲ್ ಆಫ್ ಏಷ್ಯಾ ಮತ್ತು ಒರಾಯನ್ ಮಾಲ್ ಇತ್ಯಾದಿ ಕಡೆ ಕೂಡ ಹಲವಾರು ಡೈವರ್ಷನ್ಸನ್ನು ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ನಾವು ಏನು ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತೈದನೇ ತಾರೀಕು ನಾವು ನೋಡಿದ್ವಿ, ಜನದಟ್ಟಣೆ ಮತ್ತು ವಾಹನ ದಟ್ಟಣೆ ಭಾಳ ಹೆಚ್ಚಾಗಿರುತ್ತೆ ಮತ್ತು ಅಲ್ಲಿ ಪಾರ್ಕಿಂಗ್ ಅವಕಾಶವೂ ಇಲ್ಲ. ಸೊ ಹಾಗಾಗಿ ಈ ನಿರ್ಬಂಧಗಳನ್ನು ಮಾಡಿದ್ದೀವಿ. ವಿಶೇಷವಾಗಿ ಎಲ್ಲ ಫ್ಲೈಓವರ್ಗಳು ಕೂಡ ಬಂದಾಗಿರುತ್ತೆ, ಯಾವುದೇ ಕೂಡ ಟ್ರಾಫಿಕ್ ಮೂವ್ಮೆಂಟ್ ಆಗೋದಿಲ್ಲ. ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗೋಂಥ ಎಲಿವೇಟೆಡ್ ಎಕ್ಸ್ಪ್ರೆಸ್ ವೇ ಹೊರತುಪಡಿಸಿ ಅದರಲ್ಲೂ ಕೂಡ ಟೂ ವೀಲರು ನಾವು ನಿರ್ಬಂಧ ಮಾಡಿರ್ತೀವಿ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ. ಅದಲ್ಲದೆ ನಾವು ಈಗಾಗಲೇ ವೀಲಿಂಗ್ ಮೇಲೆ ಕಟ್ಟುನಿಟ್ಟಾದ ಕಾರ್ಯಾಚರಣೆಯನ್ನು ಮಾಡಿದ್ದೀವಿ. ಈ ವರ್ಷದಲ್ಲಿ ಸುಮಾರು ನಾನ್ನೂರಕ್ಕಿಂತ ಹೆಚ್ಚು ಪ್ರಕರಣಗಳನ್ನು ದಾಖಲಿಸಿದ್ದೇವೆ. ಅದರಲ್ಲಿ ಸುಮಾರು ತೊಂಬತ್ತು ಜನ ಮೈನರ್ಗಳೇ ಇದ್ದಾರೆ. ಅದನ್ನು ಕೂಡ ಈಗ ಒಂದು ಡ್ರೈವನ್ನು ತೊಗೊಂಡಿದ್ದೀವಿ ಕಳೆದ ವಾರದಿಂದ. ಡಿ ಡಿ ಕೇಸು ಕೂಡ ನಾವು ಹಾಕ್ತಾಯಿದ್ದೀವಿ. ಕಳೆದ ನಾಲ್ಕು ತಿಂಗಳಿಂದ ಹನ್ನೆರಡು ಸಾವಿರ ಕೇಸಾಗಿದೆ. ಇದೇ ಇಡೀ ವರ್ಷ ಇಪ್ಪತ್ತೆರಡು ಸಾವಿರ ಕೇಸ್ಗಳನ್ನು ನಾವು ದಾಖಲೆ ಮಾಡಿದ್ದೀವಿ. ಡಿ ಡಿ ಒಂದೇ ಅಲ್ಲ, ಈ ಮಾದಕ ದ್ರವ್ಯ ವಸ್ತುಗಳನ್ನು ಏನು ಸೇವನೆ ಮಾಡಿ ಓಡಿಸ್ತಾರೆ ಅಂಥವ್ರ ಮೇಲೂ ಕೂಡ ನಾವು ಕಟ್ಟುನಿಟ್ಟಾದ ಕ್ರಮ ತೊಗೊಂಡಿದ್ದೀವಿ. ಅದಕ್ಕೆ ಬೇಕಾದ ಉಪಕರಣಗಳನ್ನು ಹೊಸದಾಗಿ ನಾವು ತೊಗೊಂಡಿದ್ದೀವಿ. ಈ ದಲ್ದಲೆ ಅವತ್ತಿನ ರಾತ್ರಿ ಸುಮಾರು ಪ್ರತಿಯೊಂದು ಠಾಣಾ ಮಟ್ಟದಲ್ಲೂ ಕೂಡ ಎರಡರಿಂದ ಮೂರು ನಾಕಾ ಪಾಯಿಂಟ್ಗಳಿರ್ತವೆ. ಬೆಂಗಳೂರಲ್ಲಿ ನೂರಕ್ಕಿಂತ ಅಧಿಕ ನಾಕಾ ಪಾಯಿಂಟ್ಗಳನ್ನು ಹಾಕ್ತಾ ಇದ್ದೀವಿ. ಪ್ರತಿಯೊಂದು ವಾಹನಗಳನ್ನು ತಪಾಸಣೆ ಮಾಡೋದಕ್ಕೆ ನಾವು ಕ್ರಮ ತೊಗೊಳ್ತಾ ಇದ್ದೀವಿ. ಸೊ ಯಾರು ಕೂಡ ಈ ರೀತಿ ಮದ್ಯಪಾನ ಮಾಡಿ ಓಡಾಡಬಾರ್ದಂತ ನಮ್ಮ ಒಂದು ವಿನಮ್ರ ಮನವಿ.
ಆ, ಕೊನೆಯದಾಗಿ ಈ ಹಾಂ ಆಗಲೇ ನಾವು ಕ್ಯಾಬು, ಆಟೋ ಮತ್ತು ಇತ್ಯಾದಿಯವ್ರ ಜೊತೆ ಆ, ಒಂದು ಮೀಟಿಂಗನ್ನು ಮಾಡಿ ಆ, ಒಂದು ಸರ್ಪ್ರೈಸಿಂಗ್ ಸರ್ಜ್ ಪ್ರೈಸಿಂಗ್ ಬಗ್ಗೆ ಮತ್ತು ಎರಡನೇದಾಗಿ pickup and drop off point ಬಗ್ಗೆ ಅವರಿಗೆ ನಾವು ತಿಳುವಳಿಕೆಯನ್ನು ನೀಡಿದ್ದೀವಿ. ಈ ಇಂಪಾರ್ಟೆಂಟ್ ಏರಿಯಾಗಳಲ್ಲಿ C B D area, Koramangala, hundred feet road ಇತ್ಯಾದಿ ಕಡೆ ನಾವು pickup and drop off zones ಮಾಡಿದ್ದೀವಿ. ನಾವು ವಿವರಗಳನ್ನು ನಾನು ಪ್ರೆಸ್ ನೋಟಲ್ಲಿ ನೀಡಿದ್ದೀನಿ. ಸೊ ಹಾಗಾಗಿ ಆ, ಎಲ್ಲರೂ ಕೂಡ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಂತ ಅವ್ರಿಗೆ ಸೂಚನೆ ನೀಡಿದ್ದೀವಿ. ಮತ್ತು ಈ ವರ್ಷ ಪ್ರತಿಯೊಂದು ಠಾಣಾ ಮಟ್ಟದಲ್ಲೂ ಕೂಡ ಟೋಯಿಂಗ್ ವಾಹನಗಳನ್ನು ನಾವು ತೊಗೊಳ್ತಾ ಇದೀವಿ ಅವತ್ತಿನ ರಾತ್ರಿಗೋಸ್ಕರ. ಯಾರು ನೋ ಪಾರ್ಕಿಂಗ್ ಝೋನ್ಗಳು ಇರ್ತವೆ ಮತ್ತು ವೆಹಿಕಲ್ ಟ್ರಾಫಿಕ್ ಮೂವ್ಮೆಂಟ್ಗೆ ಅಬ್ಸ್ಟ್ರಕ್ಷನ್ ಮಾಡುತ್ತೆ, ಅಂಥ ವಾಹನಗಳನ್ನು ನಾವು ಟೋಯಿಂಗ್ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.